ಒಂದ್ ಕಡೆ ಹೀಗೆ ಪಾದಯಾತ್ರೆ, ಅದಕ್ಕೆ ಕೌಂಟರ್ ಆಗಿ ಜನಾಂದೋಲನ ನಡೀತಾ ಇದ್ರೆ, ಇತ್ತ MUDA ಹಗರಣದ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರಿಗೆ ಮತ್ತೊಂದು ದೂರನ್ನ ನೀಡಲಾಗಿದೆ. ಹಾಗಾದ್ರೆ ಈ ದೂರು ಏನಾದ್ರೂ ಮುಖ್ಯಮಂತ್ರಿಗಳಿಗೆ ಸಮಸ್ಯೆಯನ್ನ ತಂದಿಡಬಹುದಾ? ಏನದು ದೂರು? ಬನ್ನಿ ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ.
ಸರ್, ನಮ್ಮ ಹತ್ರ ದಾಖಲಾತಿಗಳ ಪ್ರಕಾರ ಖಂಡಿತವಾಗಲೂ ಸಿದ್ದರಾಮಯ್ಯ ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ.
ಡೆಲ್ಲಿ ಏಜೆಂಟ್ ಆಗಿ ಇವತ್ತು ಈ Governor ಕೆಲಸ ಮಾಡ್ತಾ ಇದ್ದಾರೆ.
ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರಿಗೆ ಮತ್ತೊಂದು ದೂರು. MUDA ಹಗರಣ ಸಾಕಷ್ಟು ಸ್ಟ್ರಾಂಗ್ ಆಗ್ತಿದೆ. ರಾಜಭವನದ ಅಂಗಳಕ್ಕೆ ಇದೀಗ ಎರಡನೇ ದೂರು ಬಂದಿದೆ. ಈ ಹಿಂದೆ ಸಾಮಾಜಿಕ ಕಾರ್ಯಕರ್ತ ಟಿಜೆ ಅಬ್ರಹಾಂ ಕೂಡ ದೂರನ್ನ ಕೊಟ್ಟಿದ್ರು. ಇದೀಗ ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅನ್ನೋರು ಸಿಎಂ ವಿರುದ್ಧ ಕೇಸ್ ದಾಖಲಿಸುವಂತೆ ದೂರು ನೀಡಿದ್ದಾರೆ. ಹೀಗಾಗಿ ರಾಜ್ಯಪಾಲರ ನಡೆ ಕುತೂಹಲವನ್ನ ಕೆರಳಿಸಿದೆ. ಹಾಗಾದ್ರೆ ಸ್ನೇಹಮಯಿ ಕೃಷ್ಣ ದೂರಿನಲ್ಲಿರುವ ಅಂಶಗಳು ಏನು ಅಂತ ನೋಡೋದಾದ್ರೆ, ಮೈಸೂರಿನ ವರುಣದ ಉತ್ತನಹಳ್ಳಿಯಲ್ಲಿ 1979ರಲ್ಲಿ ಆಶ್ರಯ ಮನೆಯನ್ನ ಹಂಚಲು ಜಮೀನು ಭೂಸ್ವಾಧೀನಗೊಂಡಿತ್ತು. ಆದ್ರೆ ಮರಪ್ಪ ಎಂಬುವವರ 1 ಎಕರೆ 39 ಗುಂಟೆ ಜಮೀನನ್ನ 30 ವರ್ಷದ ಬಳಿಕ ಅಂದ್ರೆ 2009ರಲ್ಲಿ ಡಿನೋಟಿಫೈ ಮಾಡುವಂತೆ ಸಿದ್ದರಾಮಯ್ಯ ಪತ್ರ ಬರೆದು ಶಿಫಾರಸು ಮಾಡಿದ್ದಾರೆ. ಸಂಬಂಧವೇ ಇರದಿದ್ರೂ ನಕಲಿ ದಾಖಲೆಯನ್ನ ಆಧರಿಸಿ ಮರಪ್ಪ ಎಂಬುವವರ ಹೆಸರಿಗೆ ಡಿನೋಟಿಫೈ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪತ್ರವನ್ನ ಆಧರಿಸಿ 14 ತಿಂಗಳ ಬಳಿಕ ಜಮೀನು ಡಿನೋಟಿಫೈ ಮಾಡಲಾಗಿದೆ. ಅಂದಿನ ಮೈಸೂರು ಡಿಸಿ 1 ಎಕರೆ 39 ಗುಂಟೆ ಡಿನೋಟಿಫೈ ಮಾಡಿದ್ರು. ಆದರೆ ಜಿಲ್ಲಾಧಿಕಾರಿ ಆದೇಶಕ್ಕೆ ಫಲಾನುಭವಿಗಳು ಮರುದೂರನ್ನ ಸಲ್ಲಿಸಿ ಮೂಲ ಜಮೀನಿನ ಮಾಲೀಕರು ಮರಪ್ಪ ಎಂಬುವವರು ಅಲ್ಲ, ಆದರೂ ಮರಪ್ಪ ಹೆಸರಿಗೆ ಡಿನೋಟಿಫೈ ಮಾಡಲಾಗಿದೆ ಅಂತ ಆರೋಪಿಸಲಾಗಿದೆ.
ಸರ್, ನಮ್ಮ ಹತ್ರ ದಾಖಲಾತಿಗಳ ಪ್ರಕಾರ ಖಂಡಿತವಾಗಲೂ ಸಿದ್ದರಾಮಯ್ಯ ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ. ಅವ್ರ ಕಾನೂನು ಪ್ರಕ್ರಿಯೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕಾನೂನು ಪ್ರಕ್ರಿಯೆಯಲ್ಲಿ ಕೆಲವು ಸಲ ತಡ ಆಗ್ಬೋದು ಅಷ್ಟೇ ಹೊರತು ತಪ್ಪಿಸ್ಕೊಳ್ಳೋಕ್ಕಂತೂ ಸಾಧ್ಯ ಇಲ್ಲ. ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗದಿರೋದ್ರಿಂದ ಸಾಕಷ್ಟು ದಾಖಲಾತಿಗಳು ನಮ್ಮ ಹತ್ರ ಇನ್ನೂ ಹಲವಾರು ಇದೆ. ಸೊ ಅದೆಲ್ಲನೂ ಕೂಡ ನಾನು ಇನ್ನೂ ಬಿಟ್ಟಿಲ್ಲ. ಯಾಕೆ ಸರ್, ರಾಜ್ಯಪಾಲರು ನಾನು ಹೇಳಿದ್ದೀನಿ, ಜಿಲ್ಲಾಧಿಕಾರಿಯಿಂದ ಖುದ್ದು 15 ದಿವಸದೊಳಗಡೆ ವರದಿ ತಗೊಂಡು ಆ ವರದಿ ಆಧಾರದ ಮೇಲೆ ಜಿಲ್ಲಾಧಿಕಾರಿಗೆ ಸೂಚನೆ ಕೊಡಿ, ಇದರ ಬಗ್ಗೆ ಪ್ರಕರಣ ದಾಖಲು ಮಾಡಿ, ಏನು ಕಾನೂನು ಕ್ರಮ ತಗೊಂಡು ಫಲಾನುಭವಿಗೆ ನ್ಯಾಯ ಕೊಡಿಸೋದಕ್ಕೆ ಮಾಡಿ, ಯಾಕಂದರೆ ಅದು ಅಧಿಕಾರ ಕರ್ತವ್ಯ.
ಇನ್ನು ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ ಅಂತ ಸ್ನೇಹಮಯಿ ಕೃಷ್ಣ ಅವರ ದೂರನ್ನೇ ಉಲ್ಲೇಖಿಸಿ ಬಿಜೆಪಿ ಟ್ವೀಟ್ ಮಾಡಿದೆ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆಯೇ ಇವತ್ತು ರಾಜ್ಯಭವನಕ್ಕೆ ಸಚಿವ ಎಂಸಿ ಸುಧಾಕರ್ ಮತ್ತು ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ ತೆರಳಿದ್ರು. ರಾಜ್ಯಪಾಲರನ್ನ ಭೇಟಿಯಾಗಿ ಸಚಿವ ಸಂಪುಟದ ನಿರ್ಣಯವನ್ನ ವಿವರಿಸಿದ್ರು. ಸಚಿವರು ಭೇಟಿ ಕೊಟ್ಟ ನಂತರ ರಾಜಭವನಕ್ಕೆ ಮೊದಲ ದೂರುದಾರ ಟಿಜೆ ಅಬ್ರಹಾಂ ಕೂಡ ಆಗಮಿಸಿದ್ರು. ಬಳಿಕ ಮಾತನಾಡಿದ ಅಬ್ರಹಾಂ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಎನ್ನುವ ವಿಶ್ವಾಸವಿದೆ. ನನ್ನ ಮೇಲೆ ಸರ್ಕಾರ ಮಾಡಿರುವ ಆಪಾದನೆಗೆ ಸ್ಪಷ್ಟೀಕರಣ ಕೊಟ್ಟಿದ್ದೇನೆ ಎಂದಿದ್ದಾರೆ.
ಸಿಎಂ ವಿರುದ್ಧ ರಾಜ್ಯಪಾಲರಿಗೆ ದೂರಿನ ವಿಚಾರವಾಗಿ ಕಾಂಗ್ರೆಸ್ ನಾಯಕರು ಕಿಡಿಕಾರಿದ್ರು. ರಾಜಭವನವನ್ನ ದುರ್ಬಳಕೆ ಮಾಡಿಕೊಳ್ತಿದ್ದಾರೆ, ದೆಹಲಿ ಏಜೆಂಟ್ ರೀತಿ Governor ಕೆಲಸ ಮಾಡ್ತಿದ್ದಾರೆ ಅಂತ ಸಚಿವ ಕೃಷ್ಣ ಬೈರೇಗೌಡ ಆರೋಪಿಸಿದ್ರು.
ಅವರೊಬ್ರು Governor ಸಿಕ್ಕಿದ್ದಾರೆ ಇವ್ರ ಕೈಗೆ. ಅವರು ಸಂವಿಧಾನದ ಕೆಳಗಿದಾರೋ ಅಥವಾ ಈ Governor ಸಂವಿಧಾನದ ಮೇಲಿದ್ದಾರಾ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಈ ದೇಶಕ್ಕೆ ಪ್ರತಿಯೊಬ್ಬರಿಗೂ ಇರ್ತಕ್ಕಂಥ ಸಂವಿಧಾನ. ಆದ್ರೆ ಇವತ್ತು ಇವರು Governor ಬಂದ್ಬಿಟ್ಟು ಡೆಲ್ಲಿ ಏಜೆಂಟ್ ಆಗಿ ಇವತ್ತು ಈ Governor ಕೆಲಸ ಮಾಡ್ತಾ ಇದ್ದಾರೆ. ಬಿಜೆಪಿಯ ಪಿತೂರಿಯಲ್ಲಿ ಈ Governor ಕೂಡ ಸೇರ್ಕೊಂಡಿದ್ದಾರೆ.
ಒಂದು ವಾರ ರಾಜ್ಯ ರಾಜಧಾನಿಯಲ್ಲಿ ರಾಜ್ಯಪಾಲರು ಇರಲಿಲ್ಲ. ನಿನ್ನೆ ರಾತ್ರಿ ಬೆಂಗಳೂರಿಗೆ ಮರಳಿದ್ದಾರೆ. ಈಗ ಅವರು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ ಅಥವಾ ಸಂಪುಟದ ನಿರ್ಣಯದಂತೆ ನೋಟಿಸ್ ಹಿಂಪಡೆಯುತ್ತಾರಾ ಎನ್ನೋದೇ ಕುತೂಹಲ ಹೆಚ್ಚಿಸಿದೆ. Bureau report, TV9.